ಸೊ ಮೂರು ಜನ ಮಕ್ಳಿಗೂ ಅವ್ರವ್ರ ದಾರಿ ತೋರಿಸ್ಬಿಟ್ಟು ನೀವು 1 BHK 2 BHK ಇರ್ತೀರಾ, ಲೀಸ್ ಅಮೌಂಟಲ್ಲಿ ಸ್ವಲ್ಪ ದುಡ್ಡು ಬಿಡಿಸ್ಕೊಂಡು ಸಾಲ ತೀರಿಸ್ತೀರಾ.
ಸಾಕು ಅಷ್ಟೇ. ಸುಮ್ಮನೆ ಟೆನ್ಷನ್ ತಗೋಬಾರ್ದು. ಸಾಲ ಸಾಲ ಸಾಲ, ಬಡ್ಡಿ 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 ಬಡ್ಡಿ.
Hi guys, welcome back to my YouTube channel Lachus Parapancha YouTube channel guys. So yes, ಇವತ್ತು ಅಮ್ಮ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಹಾಯ್ ಮಮ್ಮಿ, ನಮ್ಮಲ್ಲಿದ್ದಾರೆ, ಹೇಗಿದ್ದೀರಾ?
ಹಾಯ್ ಹಾಯ್ ಹಾಯ್, ಸೂಪರ್,
ಸೂಪರಾ? ಪಕ್ಕಾ ಸೂಪರಾ?
ಪಕ್ಕ ಸೂಪರ್.
ಸೊ ನನಗೆ ನನ್ನ ಮಗ. ಸೊ ಫ್ರೆಂಡ್ಸ್, ನನಗೆ ಆಮೇಲೆ ನೀವು ಸ್ಟಾರ್ಟಿಂಗ್ ಹೇಳ್ತೀನಿ, ನೀವು ಹೇಳ್ತೀರಾ ಲಕ್ಷ್ಮಿ ನಿಮ್ಮ ಮಗುನ ಅಲ್ಲಿ ಮಲಗಿಸ್ಬಿಟ್ಟು ನೀವು ವ್ಲಾಗ್ ಮಾಡ್ಬೋದಲ್ಲ ಅಂತ. ಸೊ ನನ್ನ ಮಗುನ ಅಲ್ಲಿ ಮಲಗಿಸ್ಬಿಟ್ಟು ನಾನು ಎದ್ದು ಬಿಡ್ತಾನೆ. ಹಿಂಗೆ ಮಲಗಿಸ್ಬಿಟ್ಟು ಹಿಂಗೆ ಮಾತಾಡಿದ್ರೆ ನಾನು ಎದ್ದೋಳಲ್ಲ, ಅದಕ್ಕೇನೆ ಹಿಂಗೆ ಮಲಗಿಸಿದ್ದೀನಿ, ಅಲ್ಲಿ ಮಲಗಿಸಿಲ್ಲ. ಎನಿವೇಸ್, ಸೊ ಈ ವ್ಲಾಗ್ ಏನಪ್ಪಾ ಅಂತಂದ್ರೆ, ನನಗೆ ಸುಮಾರು ಜನ ಕಾಮೆಂಟ್ ಮಾಡಿದ್ದೀರಾ ಮನೆ ಬಗ್ಗೆ. ಸೊ ಲಕ್ಷ್ಮಿಯವರೇ, ಗೃಹ ಪ್ರವೇಶ ಮುಗಿದ ಮೇಲೆ ಇವಾಗ ಎಲ್ಲಿದ್ದೀರಾ, ಅಮ್ಮ ಎಲ್ಲಿದ್ದಾರೆ, ಮತ್ತೆ ಸಾಲ ಎಷ್ಟು ಮಾಡಿದ್ದೀರಾ. ಸೊ ಪರ್ಟಿಕ್ಯುಲರ್ಲಿ ಸಾಲ ಬಗ್ಗೆನೇ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಬೇಕು ಅಂತ, ಒಂದು ಅಪ್ಡೇಟ್ ಕೊಡಬೇಕು ಅಂತ ಇದ್ದೀನಿ. ಸೊ ಮಮ್ಮಿ ಹೇಳಿ, ಏನ್ ಸಮಾಚಾರ? ಊಟ ಆಯ್ತಾ?
ಏನಿಲ್ಲಪ್ಪ, ಊಟ ಆಯಿತು, ಎಲ್ಲರೂ ಚೆನ್ನಾಗಿದ್ದೀವಿ. ಈಗ ಮನೆ ಕಟ್ತಿದೀವಿ ಅಂದಮೇಲೆ ಪ್ರತಿಯೊಬ್ರದ್ದು ಒಂದು ಸಾಲ ಅಂತ ಆಗೇ ಆಗುತ್ತೆ.
ಹ್ಞೂ.
ಎಂಥಾರಾದರೂ ಕಟ್ಟಲಿ ಮನೇನ, ಚಿಕ್ಕವರು ಕಟ್ಟಲಿ, ಒಂದು ಗುಡಿಸ್ಲು ಕಟ್ಟಲಿ ಅದಕ್ಕೂ ಸಾಲ, ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಲಿ, ಅರಮನೆ ಕಟ್ಟಲಿ ಅದಕ್ಕೂ ಸಾಲನೇ.
ಅರಮನೆ ಕಟ್ಲಿ,
ಏಕೆಂದರೆ ಮನುಷ್ಯಂಗೆ ಗುಡಿಸ್ಲು ಕಟ್ಟುವಷ್ಟು ಆಸೆ ಐತೆ ಅಂದರೆ ಆ ಗುಡಿಸ್ಲು ತಕ್ಕನಾಗೆ ಸಾಲ, ಅರಮನೆ ಕಟ್ತೀವಿ ಅಂದರೆ ಅದ್ರ ತಕ್ಕನಾಗೆ ಆಸೆ ಇರುತ್ತೆ, ಅದ್ರ ತಕ್ಕನಾಗೆ ಸಾಲ. ಹಂಗೆ ಸಾಲ ಇಲ್ದಲೆ ಯಾರೂ ಮನೆ ಕಟ್ಟೋಕ್ಕಾಗಲ್ಲ. ಮದುವೆ ಬೇಕಾದ್ರೆ ಒಂದು ಪಕ್ಷ ಮಾಡ್ಬೋದು ನನ್ನ ಅನ್ಬೋದು ಪ್ರಕಾರ, ಮನೆ ಕಟ್ಟೋಕ್ಕಂತೂ ಆಗಲ್ಲ. ಸಾಲ ಖಂಡಿತ ಸಾಲ ಮಾಡ್ಕೊಂಡಿದ್ದೀವಿ, ತೀರಿಸ್ತಾ ಇದ್ದೀವಿ. ಎಲ್ಲರೂ ಸಪೋರ್ಟ್ ಐತೆ, ಮಕ್ಳುಗಳ ಸಪೋರ್ಟ್ ಐತೆ, ಎಳೆ ಸಪೋರ್ಟ್ ಐತೆ. ನಾವು ನಮ್ಮ ಯಜಮಾನ್ರು ಕಷ್ಟಪಡ್ತಾ ಇದ್ದೀವಿ, ತೀರಿಸ್ಕೊತೀವಿ. ಸಾಲ ಮಾಡಿದ್ದೀವಿ, ಮನೆ ಕಟ್ಟಿದ್ದೀವಿ, ಖುಷಿ ಐತೆ, ತೀರಿಸ್ಕೊತೀವಿ.
ಆ್ಯಕ್ಚುಲಿ ಮದುವೆ ಮಾಡಬೇಕಾದ್ರೆ ಮದುವೆ ಮುಗಿಲಿ ದುಡ್ಡು ಕೊಡ್ತೀನಿ ಅಂತ ಹೇಳ್ಬೋದು, ಮನೆ ಕಡೆ ಹೇಳೋಕ್ಕಾಗಲ್ಲ,
ಆಗಲ್ಲ.
ಮನೆ ಕಟ್ಟಿ ಮುಗಿಲಿ ಆಮೇಲೆ ನಾವು ದುಡ್ಡು ಕೊಡ್ತೀವಿ ಅಂತ.
ದುಡ್ಡು ಕೊಡು.
ಮಮ್ಮಿ, ಆದ್ರೂ ನಾವು ಪೇಂಟಿಂಗ್ ಎಲ್ಲ ದುಡ್ಡು ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಈಗ ನಾನು ಇನ್ನ ಊರಲ್ಲೆಲ್ಲ ಏನು ಹೇಳಿದ್ರು, ಒಂದು ಇಬ್ರಾಳಿ ಕೊಡ್ಬೇಕಷ್ಟೇ ಅರ್ಜೆಂಟಾಗಿ.
ಹ್ಞೂ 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 ಹ್ಞೂ
ಅಂದರೆ ಕೈ ಸಾಲಗಳು ತುಂಬ ಐತೆ, ಅಂಗಡಿಯವ್ರಿಗೆ ಒಂದು ಇಬ್ರಾಳಿ ಕೊಡಬೇಕು, ಒಂದು 40-50 ಸಾವಿರ ದುಡ್ಡು ಕೊಡಬೇಕು. ಅವ್ರಿಗೆ ಮಾತ್ರ ಓಡಲ್ಲಿ ಇಟ್ಟಿದ್ದೀನಿ.
ಹ್ಞೂ
ಗೃಹಪ್ರವೇಶ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಗೃಹಪ್ರವೇಶ ಆಗಲೇ 20 ದಿವಸ ಆಯಿತು, ಇನ್ನೂ ಕೊಟ್ಟಿಲ್ಲ. ಅವ್ರು ಫೋನ್ ಮಾಡ್ತಾವ್ರೆ, ಸ್ವಲ್ಪ ಅರೇಂಜ್ ಆಗ್ಬೇಕಿನ್ನ ದುಡ್ಡು.
ಹ್ಞೂ ಹ್ಞೂ
ಒಂದು 50,000 ದುಡ್ಡು ಅರೇಂಜ್ ಆದ ತಕ್ಷಣ ಅವ್ರಿಗೆ ಕೊಟ್ಬಿಡ್ತೀನಿ.
ಆಕ್ಚುಲಿ ಏನ್ ಗೊತ್ತಾ ಫ್ರೆಂಡ್ಸ್, ಮದ್ವೆ ಇವಾಗ ಮದ್ವೆ ಎಕ್ಸಾಂಪಲ್ ತಗೊಂಡ್ರಲ್ಲ ರೀ ನೀವು, ಮದ್ವೆಲಿ ಒಂದ್ ಐಟಮ್ ಇಲ್ಲ ಅಂತ ಅಂದ್ರೂ ನಾವು ಮದ್ವೆ ಮಾಡ್ಕೋಬಹುದು.
ಹ್ಞೂ
ಏ ಅದಿಲ್ಲ ಅಂದ್ರೆ ಹಿಂಗೆ ಹಂಗೆ ಮಾಡ್ಕೊಂಡ್ ಮದ್ವೆ ಮಾಡ್ಬೋದು. ಬಟ್ ಮನೆ ಕಟ್ಟಕ್ಕೆ ಒಂದ್ ಐಟಮ್ ಇಲ್ಲ ಅಂದ್ರೂ ಮನೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಮುಂದೆ ಮನೆ ಕಟ್ಟಕ್ ಕಷ್ಟ ಆಗುತ್ತೆ ಅದು. ಸೊ ಸಾಲ, ಮಮ್ಮಿ ಸಾಲ ಅಂತ ಬಂದ್ರೆ ಇವಾಗ ಇದು ಓಪನ್ ಕ್ವಶನ್, ನಿಜ ಹೇಳ್ಬೇಕು ಸರಿನಾ?
ಹ್ಞೂ.
ಸಾಲ ಅಂತ ಬಂದ್ರೆ, ಸೊ ಸಾಲ ಅಂತ ಬಂದ್ರೆ ಎಷ್ಟು ಮಾಡ್ಕೊಂಡಿದ್ಯಾ?
ಎಷ್ಟು ಕೋಟಿ ಸಾಲ ಮಾಡಿದ್ದೀರಾ?
ಎಷ್ಟು ಕೋಟಿ, ಎಷ್ಟು ಲಕ್ಷ ಕೋಟಿ ಏನಿಲ್ಲ, ಎಷ್ಟು ಲಕ್ಷ ಸಾಲ?
ಕೋಟಿ ಏನಿಲ್ಲ, ಲಕ್ಷ ಸಾಲ ಮಾಡಿದ್ವಿ, 15 ಲಕ್ಷ ಆಯಿತು.
15 ಲಕ್ಷ ಅಂದ್ರೆ ನಿನ್ ಲೆಕ್ಕದ ಪ್ರಕಾರ 15 ಲಕ್ಷ ಸಾಲ.
ಹ್ಞೂ.
ಸಣ್ಣ ಪುಟ್ಟವೆಲ್ಲ ಸೇರಿದ್ರೆ,
ಎಲ್ಲ ಸೇರಿ 15 ಲಕ್ಷ,
ಎಲ್ಲ ಸೇರಿ 15 ಲಕ್ಷ.
ಸಣ್ಣ ಪುಟ್ಟವು ದೊಡ್ಡವೆಲ್ಲ ಸೇರಿ
ಚಿಕ್ಕದು ದೊಡ್ಡದು ಪಾಯಿಂಟು ಪಿನ್ನು ಎಲ್ಲ ಸೇರಿ 15 ಲಕ್ಷ.
ಅದನ್ನು ಲಕ್ಷ್ಮಿ ತೀರಿಸ್ತಾಳೆ.
ನನಗೆ ದೇವರ ಶಕ್ತಿ, ನನ್ನ ಸಬ್ಸ್ಕ್ರೈಬರ್ಸ್ ನನ್ಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ತೀರಿಸ್ತೀನಿ, ಖಂಡಿತ.
ನೋಡು, ಬಾಯಿ ಬಿಟ್ಕೊಂಡು ಹೇಳ್ತಾ ಇಲ್ಲ ನೀನು, ದೇವ್ರ ಶಕ್ತಿ ಅಲ್ಲ. ಇರೋ ಆಂಟಿ ಎಲ್ಲ 15 ಲಕ್ಷ, ಆಂಟಿ 15 ಲಕ್ಷ ಸಾಲ ಅಂತ ಹೇಳಿದ್ರು. ನೀನು ಬಾಯಿ ಬಿಟ್ಟು ಹೇಳ್ದ?
ಊರಿ ತೀರಿಸ್ತೀನಿ
ಯಾವಾಗ ಹೇಳ್ದ? ಅದನ್ನೇ ಹೇಳ್ಬೇಕು. ಬಿಡೆ ಸರಿ ಬಿಡಿ, ಟೆನ್ಷನ್ ಇಲ್ಲ, ತೀರಿಸ್ತೀನಿ ಅಂತ ಅನ್ಬೇಕು.
ಒಮ್ಮೆ, ಟೆನ್ಷನ್ ತಗೋಬೇಡ ಒಮ್ಮೆ, ತೀರಿಸ್ತೀನಿ ಕಣ ಸಾಕಾ?
ಓಕೆ, thank you.
ನಮ್ಮ ಅಮ್ಮ ನಮ್ಗೆ ಅದು ಹೇಳೋದೇ ಬೇಕಾಗಿಲ್ಲ ರೀ.
ಹ್ಞೂ ಹಾಂ,
ಅಥವಾ ಸಾರಿ, ನಾವು ನಮ್ಮ ಅಮ್ಮಂಗೆ ಅದು ಹೇಳೋದೇ ಬೇಕಾಗಿಲ್ಲ.
ಯಾಕೆ?
ನಮ್ಗೆ ಗೊತ್ತು, ನಾವು ಹೆಣ್ಮಕ್ಳು 10 ಜನ ಗಂಡು ಮಕ್ಳು ಅಷ್ಟು ಸಮಾನವಾಗಿದ್ದೀವಿ ಅಲ್ಲ ಕಣ.
ಏನು ಎಕ್ಸಾಕ್ಟ್ಲಿ, ನೀವು 10 ಜನ ಗಂಡು ಮಕ್ಳಷ್ಟೇ ಸಮ. ಯಾಕೆಂತ ಕೇಳಿ, ಇವಾಗ 10 ಜನ ಗಂಡು ಮಕ್ಳು ಖರ್ಚು ಮಾಡ್ತಾರಲ್ಲ, ಅಷ್ಟು ಪೂರ್ತಿ ನೀವು 3 ಜನ ಖರ್ಚು ಮಾಡ್ತೀರ. ಇವಾಗ ಮಾತಾಡು.
ಸೊ ಇವಾಗ 15 ಲಕ್ಷ ಅಷ್ಟು ಸಾಲ ಮಾಡ್ಕೊಂಡಿದೀವಿ. ಅಂದ್ರೆ ಸಾಲ ಅಂದ್ರೆ ಒಮ್ಮೆ ಏನು, ಒಡವೆ ಸಾಲನಾ ಅಥವಾ ಲೋನಾ ಅಥವಾ ಚೀಟಿನಾ?
ಇಲ್ಲ, ಇವಾಗ ಕ್ವಶನ್ ಕೇಳು. ಆಂಟಿ ಇವಾಗ ಮನೆ ನನಗೂ ಹೆಂಗೆ ಮಾಡಿದ್ರ, ಮನೆ ಹೆಂಗೆ ಕಟ್ಟಿದ್ರ ಆಂಟಿ ಅಂತ ಆಂಟಿನ ಹೇಳಿ ಇವಾಗ ಹೆಂಗೆ ದುಡ್ಡು ಅರೇಂಜ್ ಮಾಡಿದ್ರು ಅಂತ.
ಹೆಂಗ್ ಮಾಡ್ದೆ ಒಮ್ಮೆ ಅರೇಂಜು? ಅಂದ್ರೆ ಸ್ವಲ್ಪ ಇವಾಗ ಆಕ್ಚುಲಿ ಗಾಡ್ ಪ್ರಾಮಿಸ್ ನಾನು ಸುಳ್ಳು ಹೇಳ್ತಾರೆ ಒಮ್ಮೆ, ನಂಗೆ ನಿಜವಾಗ್ಲೂ ಕಾಮೆಂಟ್ ಮಾಡಿದ್ದಾರೆ ಯಾವ ರೀತಿ ಮನೆ ಕಟ್ಟಿದ್ರೆ, because ನಮಗೂ ಅದು ಆಸೆ ಇದೆ, ನಾವು ತುಂಬಾ ಬಡತನದಲ್ಲಿ ಬಂದಿರೋದು, ಮತ್ತೆ ಇವಾಗ ನಾವು ಮನೆ ಆಲ್ರೆಡಿ ಕಟ್ಟಿಸ್ತಾ ಇದೀವಿ, ನಮಗೂ ಒಂದ್ ಸ್ವಲ್ಪ ಐಡಿಯಾ ಕೊಡಿ ಅಂತ ಸುಮಾರು ಜನ ಮೆಸೇಜ್ ಮಾಡಿದ್ದಾರೆ ಒಮ್ಮೆ ನಿಜವಾಗ್ಲು.
ಹೆಂಗೆ ಮಾಡಿದ್ನಪ್ಪ ನನಗೆ ಗೊತ್ತಿಲ್ಲ. ಹೋಗು, ಏನೊಂದು 15 ಲಕ್ಷ ಇತ್ತೇನೋ ಅಷ್ಟೇ ನನ್ನ ಹತ್ರ.
ಅಂದ್ರೆ ಏನ್ ಧೈರ್ಯ?
ಒಂದು 15 ಲಕ್ಷ ಇತ್ತು ಸೈಟ್ ಬಿಟ್ಟು, ಅಲ್ವೇನಪ್ಪ?
15 ಲಕ್ಷ.
ಹ್ಞೂ
ಒಂದು 15 ಲಕ್ಷ ಇತ್ತು.
ಹ್ಮ್
ಹೆಂಗೆಂಗೋ ಹಂಗೆ ಪಾಯ ಹಾಕ್ಸಿ ಹೆಂಗೆಂಗೋ ಮಾಡಿಸಿ ಹಂಗಂಗೆ ಸ್ವಲ್ಪ ರೊಟೇಷನ್ ಆಯಿತು. ಹಿಂಗೆ ಸ್ವಲ್ಪ ಬಿಸ್ನೆಸ್ಸಲ್ಲಿ ರೊಟೇಷನ್ ಮಾಡ್ಕೊಂಡು ಸ್ವಲ್ಪ ಚೀಟಿಗಳು ಹಾಕೊಂಡಿದ್ದೆ.
ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ಹಿಂಗೆ ರೊಟೇಷನ್ ಮಾಡ್ಕೊಂಡಿದ್ದೀನಿ, ಕೊಡ್ತೀನಿ ಕೊಡಿ ಅಂತ ಅವ್ರಿಗೆ ಕೊಟ್ಕೋಬೇಕು.
ಹ್ಮ್ ಒಡವೆ?
ಗುರು ಪ್ರವೇಶಕ್ಕಂತ ಪೂರ್ತಿ 3 ಲಕ್ಷ ಸಾಲನೇ.
ಹಾಂ, ಗೃಹ ಪ್ರವೇಶಕ್ಕೆ 3 ಲಕ್ಷ ಖರ್ಚಿದೆ, 3 ಲಕ್ಷನೂ ಸಾಲನೇ.
ಹಾಂ, ಸಾಲನೇ. 70,000 ಒಬ್ರತ ಮಾಡಿದ್ದೀನಿ.
ಹಾಂ
ಆಮೇಲೆ ಇನ್ನೊಂದು 2 ಲಕ್ಷ ಒಬ್ರತ ಮಾಡಿದ್ದೀನಿ.
ಹಾಂ.
ಇನ್ನೂ ಐತೆ. ಇವು 15 ಲಕ್ಷ ಸಾಲ ತೀರಿಸ್ಬೇಕು.
ಇದಾದ್ಮೇಲೆ ನೆಕ್ಸ್ಟ್ ಏನು ಫಂಕ್ಷನ್ ಮನೇಲಿ?
ನೆಕ್ಸ್ಟು ಫಂಕ್ಷನ್ ನಂದು ಮದುವೆ.
ಅದು ಬಿಟ್ಟರೆ ಬೇರೆ ಯಾವ ಫಂಕ್ಷನು ಇಲ್ವಾ?
ಸದ್ಯಕ್ಕಿಲ್ಲ, ಸಾಕು.
ಸಾಕು.
ಸಾಕು, ಯಾಕಮ್ಮೆ ಕೈನೇ ಮುಗಿದ್ಬಿಟ್ಟಲ್ಲ ಮಮ್ಮಿ.
ಆ್ಯಕ್ಚುಲಿ ಲಾಸ್ಟ್ 3 ಇಯರ್ಸಲ್ಲಿ ಹೆಂಗೆ ಹೇಳು, ಲಾಸ್ಟ್ 3 ಇಯರ್ಸ್ ಹೆಂಗೆ ಗೊತ್ತಾ, ನಿನ್ನ ಮದುವೆ ಆಯಿತು.
ಹಾಂ
ಮದುವೆ ಆಗಿದ ತಕ್ಷಣ ಸಿಂಬಾದು, ಆಮೇಲೆ ಅದಾಗಿ ಲೈಕ್ ಸಿಂಬಾದು ನಾಮಕರಣ ಬಂತು.
ಹಾಂ ಹಾಂ.
ನಾಮಕರಣ ಆದಮೇಲೆ ಆಲ್ಮೋಸ್ಟ್ ಲಡ್ಡು ತಾನೇ ಬಂದಿತ್ತು.
ಹಾಂ,
ಸಿಂಬಾದು ಸೀಮಂತ.
ಹಾಂ ಸರಿ ಸರಿ, ಸಿಂಬಾ ಸೀಮಂತ ಕರೆಕ್ಟು.
ಹಾಂ,
ಸಿಂಬಾ ಸೀಮಂತ, ಸಿಂಬಾ ನಾಮಕರಣ, ಆಮೇಲೆ ಲಡ್ಡು ಬರ್ಡೇ, ಲಡ್ಡು ನಾಮಕರಣ ಕರೆಕ್ಟು.
ಲಡ್ಡು ನಾಮಕರಣ,
ಇನ್ನೇನು ಫಂಕ್ಷನ್ ಇತ್ತು?
ಅದ್ಮೇಲೆ ಇದು ಗೃಹ ಪ್ರವೇಶ.
ಅದಾದ್ಮೇಲೆ ಗುರುಪ್ರವೇಶನ ಆಯ್ತು.
ಅಂದರೆ back to back back to back ಒಂದು 6 ತಿಂಗಳು ಬಿಟ್ಟರೆ back to back back to back ಎಲ್ಲ ನಡೀತಾನೆ ಇತ್ತು.
ಹ್ಞೂ ಹೌದು ಹೌದು.
ಬರ್ತಡೇ ಎಲ್ಲ ನೀವು ಮಾಡಿದ್ರಿ, ನಾಮಕರಣ ಒಂದು ನಾನು ಮಾಡಿದ್ದೀನಿ.
ಅಯ್ಯೋ ಮಮ್ಮಿ, ಆದ್ರೂ
ಇಷ್ಟೈತೆ, ಇಲ್ಲಿ ಗಂಟ ಆಗೈತೆ.
ಹ್ಞೂ
ಮನೆ ಕಟ್ಸಿದ್ದೀವಿ, ಸಾಲ ಮಾಡಿದ್ದೀವಿ, ತೀರಿಸ್ಕೋಬೇಕು. ಕೊಡೋರು ಯಾರು ಜಾಸ್ತಿ ಅರ್ಜೆಂಟಾಗಿ ಬೇಗ ಕೊಡಿ ಕೊಡಿ ಅಂತ ಕೇಳಬೇಡಿ, ನಿಧಾನ ಕೊಡ್ತೀನಿ.
ಅಂದ್ರೆ ಫ್ರೆಂಡ್ಸ್ ಏನ್ ಗೊತ್ತಾ, ಸುಮಾರು ಜನ ಲೈಕ್ ನಾನು ಯಾಕೆ ಗೊತ್ತಾ ಪರ್ಟಿಕ್ಯುಲರ್ ಆಗಿ ವ್ಲಾಗ್ ಮಾಡ್ತಿರೋದು ಅಂತಂದ್ರೆ, ತುಂಬಾ ಜನ ನಮ್ದು ಶಾಪಿಂಗ್ ವ್ಲಾಗ್ ನೋಡಿದೀರಾ, ಗೋಲ್ಡ್ ವ್ಲಾಗ್ ನೋಡಿದೀರಾ, ಆಮೇಲೆ ಬಟ್ಟೆ ತಗೊಂಡ್ವಿ, ಅದ್ ತಗೊಂಡ್ವಿ, ಇದ್ ತಗೊಂಡ್ವಿ ಅಂತ ನೋಡಿದೀರಾ. ಬಟ್ ಬ್ಯಾಕ್ ಎಂಡ್ ಅಲ್ಲಿ ಸಾಲ, ಕಷ್ಟ, ನಷ್ಟ ತುಂಬಾ ಇರುತ್ತೆ. ಒಡವೆ ಇಟ್ವಿ, ಅವೆಲ್ಲ ನಾನು ತೋರ್ಸಕ್ಕಾಗಲ್ಲ. ನಾನು ಇವತ್ತಿನ ನೆಕ್ಲೆಸ್ ತಗೊಂಡು ನಿಮಗೆ ನಾನು ತೋರಿಸಿದೀನಿ, ಬಟ್ ಅದೇ ನೆಕ್ಲೆಸು ಬ್ಯಾಂಕಲ್ಲೇ ಇದೆಯಾ ಅಥವಾ ಮನೇಲಿ ಇದೆಯಾ ಅಂತ ಯಾರಿಗೂ ಗೊತ್ತಿರುತ್ತೆ ಅಲ್ವಾ? ಸೊ ಇಟ್ಟಿರ್ತೀವಿ ಕೆಲವೊಂದು ಗೋಲ್ಡ್ ಆಗಿರ್ಲಿ ಅಥವಾ ಸಾಲ ಇಸ್ಕೊಂಡಿರ್ತೀವಿ. ಅಂದ್ರೆ ಬ್ಯಾಕ್ ಎಂಡ್ ಅಲ್ಲಿ ತುಂಬಾನೇ ಇರುತ್ತೆ ಫ್ರೆಂಡ್ಸ್. ನಿಮ್ಗಳ ಥರನೇ ನಮಗೂ ಕಷ್ಟಗಳಿರ್ತವೆ. ನಾವು ವ್ಲಾಗಲ್ಲಿ ಯಾವ ರೀತಿ ತೋರಿಸ್ತೀವಲ್ಲ, ಫುಲ್ ಹ್ಯಾಪಿ ಹ್ಯಾಪಿ, ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ಆ ರೀತಿ ಇರಲ್ಲ. ಒಂದಷ್ಟು ಪ್ರಾಬ್ಲಮ್ಸ್ ಕೂಡ ಇರ್ತವೆ.
ಒಂದೇನ್ ಗೊತ್ತಾ, ನೀನ್ ಮನೆ ಕಟ್ಟಕ್ ಸ್ಟಾರ್ಟ್ ಮಾಡ್ದಾಗಲ್ಲ, ಬೈ ಡಿಫಾಲ್ಟ್ ನೀನ್ ಮನೆ ಕಟ್ಟಕ್ ಸ್ಟಾರ್ಟ್ ಮಾಡಿದಾಗಲ್ಲ ಹೆಂಗೋ ಕಾಸು ಅರೇಂಜ್ ಆಗುತ್ತೆ.
ಅದಕ್ಕೆ ನಾನು ನಿಮಗೆ ತೋರಿಸ್ತಿರೋದು. ಹಾ ಹಾ
ಅದೊಂಥರ ನಾನು ಆಂಟಿ ವಿಚಾರ ಹೇಳ್ತಾ ಜನರಲ್ ಆಗಿ ಹೇಳ್ತಾ ಇರೋದು, ಯಾರೋ ಮನೆ ಕಟ್ತಾ ಇದ್ರಲ್ಲ ಅದು ಹೆಂಗ್ ದೊಡ್ಡ ದೊಡ್ಡ ಅರೇಂಜ್ ಆಗುತ್ತೆ ಗೊತ್ತಿಲ್ಲ, ಅರೇಂಜ್ ಆಗುತ್ತೆ, ಅರೇಂಜ್ ಆಗುತ್ತೆ.
ಹಾ ಹಾ ಅರೇಂಜ್ ಆಗುತ್ತೆ ಅಂತೀರಾ?
ಒಂಥರ like people will find ways.
ಅಂದ್ರೆ ಧೈರ್ಯ ಪಟ್ಕೋಬೇಕಷ್ಟೇ.
ಧೈರ್ಯ ಅಂದ್ರೆ people will find ways to make money.
ಹ್ಮ್
ಆ ಟೈಮಲ್ಲಿ ಹೆಂಗ್ ಅರೇಂಜ್ ಮಾಡೋದು, ಎಲ್ಲಿಂದ ತರೋದು, ಏನ್ ಕತೆ, ಇಲ್ಲ ಯಾರೋ ಕೇಳ್ತೀವೋ ಮಾಡ್ತೀವೋ ಏನೋ ಒಂದು ಆಗ್ತಿಲ್ಲ, ಮಾಡ್ತಾರೆ ಜನ ಹಂಗೆ.
ಹ್ಮ್ ನಾವು ಮಮ್ಮಿ ಮನೆ ಕಟ್ಟಬೇಕು ಅಂತ ಎಷ್ಟು ವರ್ಷಗಳಿಂದ ಮಮ್ಮಿ ಅಷ್ಟು ಸಂಪಾದನೆ ಮಾಡಿದ್ರು ಮಮ್ಮಿ ಆಗಿಲ್ಲ.
ಕಟ್ಟಕ್ಕಾಗಿರ್ಲಿಲ್ಲ, ಏನೋ ಗೊತ್ತಿಲ್ಲ, ದೇವ್ರ ಅದೃಷ್ಟ, ನಾವು ಮಾಡಿದ ಅದೃಷ್ಟ.
ಮನೆ ಕಟ್ಟ ದುಡ್ಡೆಲ್ಲ ಸೀರೆ ತಗೊಂಡಿದ್ದೀರಾ?
ಏಯ್ ಹೊರೀರಿ, ತತ್ತಾಸ್ತು ಅಂದ್ಬಿಟ್ರು.
ತಥಾಸ್ ತಂದ್ಬಿಟ್ಟ ದೇವರು.
ಇವಾಗ ನೆಕ್ಸ್ಟ್ ಬಂದು ನಂದು ಮದ್ವೆ. ಸೊ ನಂದು ಮದ್ವೆ ಕೂಡ ಹೆಂಗ್ ಮಾಡ್ಬೇಕು ಅಂತ ಆಸೆ ಇದೆ, ಹೆಂಗೆ?
ಚೆನ್ನಾಗಿ ಮಾಡಬೇಕು ಅಂತ ಆಸೆ ಐತೆ, ನೋಡೋಣ. ಅವ್ರು ಹೆಂಗೆ ಇಷ್ಟಪಡ್ತಾರೆ ಹಂಗೆ ಮಾಡ್ಕೊಡ್ತೀವಿ.
ಅಂದ್ರೆ ಇವಾಗ್ಲೇ ಇಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಇವಾಗಲೇ ಹೇಳ್ಬಿಡ್ತೀನಿ ಗೈಸ್, ಇವಾಗಲೇ ಇಲ್ಲ, ಅದಕ್ಕೆಲ್ಲ ಟೈಮ್ ಇದೆ.
ಇನ್ನೂ ಟೈಮ್ ಐತೆ,
ಬಟ್ ನಾನು ಏನಂತ ಹೇಳ್ತಿರೋದ್ರೆ ನೆಕ್ಸ್ಟ್ ಬರೋ ಫಂಕ್ಷನ್ ಅದೇನೆ. ಅದಾದ್ಮೇಲೆ ಮೇ ಬಿ ನಂದು ಇನ್ನೊಂದು ಮಗು ಆದ್ರೆ ಮುಂದಕ್ಕೆ ಅದಾಗುತ್ತೆ ನನಗೆ.
ಯಾಕೆ ಒಬ್ನೇ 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 ಡಿಸ್ಕಸ್ ಏನಿಲ್ಲ, ಒಬ್ನೇ ಒಂಥರ ಆಫೀಸ್ ಅನೌನ್ಸ್ಮೆಂಟ್
ಇಲ್ಲ ಫ್ರೆಂಡ್ಸ್, ಏ ಓರಿ ಡಬಲ್ ಡಿಸ್ಕಸ್ ಮಾಡೋಣ. ಸೊ ಸದ್ಯಕ್ಕೆ ಅದಿದೆ. ಆ್ಯಂಡ್ ಸುಮಾರು ಜನ ಇದು ಕೇಳಿದ್ದೀರಾ, ಏನು ಫ್ರೆಂಡ್ಸ್, ಇನ್ನೊಂದು ಸುಮಾರು ಜನ ಕೇಳಿದ್ದೀರಾ ಇವಾಗ ಅಮ್ಮ ಅವ್ರು ಈ ಮನೇಲೇ ಎಕ್ಸ್ಟೆಂಡ್ ಮಾಡ್ತಾರಾ ಹೇಗೆ ಅಂತ. Because ನಾನು ಆಲ್ರೆಡಿ ಪ್ರೀವಿಯಸ್ ಟೈಮ್ ಹೋದ ವರ್ಷ ಹೇಳಿದ್ದೆ ಒಂದ್ ವರ್ಷಕ್ಕೆ ಟೈಮ್ ಕೊಟ್ಟಿದ್ದಾರೆ ಅಂತ. ಇವಾಗ ಇನ್ನೇನು ಆ ಒಂದ್ ವರ್ಷನೂ ಮುಗೀತಾ ಬಂತು ಮಮ್ಮಿ.
ಮುಗಿತಾ ಬಂತು.
ಹಾ
ಇನ್ನೊಂದ್ಸರಿ ಓನರ್ ಸಿಗ ಕೇಳವ್ರೆ,
ಇವಾಗ
ಹಾ
ಈಗ ಒಂದ್ಸರಿ ಸಿಕ್ಕಿದ್ಮೇಲೆ ಫೈನಲ್ ಡಿಸಿಷನ್ ತಗೋತೀವಿ.
ಹ್ಮ್
ಅವ್ರಿಗೊಂದು ಸ್ವಲ್ಪ ನಮ್ದು ಈಗ ಜಾಸ್ತಿ ಅಮೌಂಟ್ ಐತಲ್ವಾ, ಒಂದು ಸ್ವಲ್ಪ ದುಡ್ಡು ನಮಗೆ ರಿಟರ್ನ್ ಕೊಡಿ ಅಂತ ಕೇಳಿದ್ದೀನಿ.
ಹ್ಮ್ ಅಂದ್ರೆ ಓನರ್ ಹತ್ರನೇ ಸ್ವಲ್ಪ ಲೀಸ್ ಅಮೌಂಟ್ನ ಬಿಡಿಸ್ಕೊಳ್ಬೇಕು ಅಂತ.
ಲೀಸ್ ಅಮೌಂಟ ಕೊಡಿ, ಅವ್ರಿಗೆ ಕಮ್ಮಿ ಆಗುತ್ತಲ್ವಾ, ನಮಗೆ ಪೂರ್ತಿ ಒಂದೇ ಸರಿ ಕೊಡೋಕ್ಕಾಗಲ್ಲ, ಅವ್ರಿಗೂ ಕಷ್ಟ ಆಗುತ್ತಲ್ವಾ.
ಹಾ
ಒಂದು ಸ್ವಲ್ಪ ಈಗ ಕೊಡಿ, ನಮಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಇವಾಗ ಅಂತ ಕೇಳಿದ್ದೀನಿ.
ಹ್ಮ್
ಅವ್ರು ಕೊಟ್ಟರೆ ಈ ಮನೆ ಸಾಲ ಐತಲ್ವಾ, ಸ್ವಲ್ಪ ತೀರಿಸ್ಕೊತೀವಿ.
ಸಾಲ ತೀರಿಸ್ಕೊಂಡು ಮತ್ತೆ ಬೇರೆ ಮನೆ ಮಾಡ್ಕೋಬೇಕು ಅಂತನಾ?
ಸದ್ಯಕ್ಕೆ ಇನ್ನೊಂದು ವರ್ಷ ಇರ್ತೀವಿ ಅಂತ ಅನ್ಕೋತೀನಿ, ಇನ್ನೊಂದು ವರ್ಷ ಗ್ಯಾರಂಟಿ ಇರ್ತೀವಿ ಅಂತ ಅನ್ನಿಸ್ತೈತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಖಾಲಿ ಮಾಡಿ ಯಾವುದೋ ಚಿಕ್ಕ ಮನೆಗೆ ಹೋಗೋದು, 2 room
ಏನ್ ಮಾಡಕ
ಚಿಕ್ಕ ಮನೆ ಏಕೆ?
kitchen, 2 room kitchen, 2 room kitchen. ನಾನು ಡ್ಯಾಡಿ ಇಬ್ಬರಲ್ಲಿ ಯಾಕೆ
ಹ್ಮ್
ಅದೇ ಆಂಟಿ ಇಂಡೈರೆಕ್ಟ್ ಆಗಿ ಹೇಳ್ತಾವ್ರೆ ನಿನಗೆ ಬರ್ಬೇಡ ಇಲ್ಲಿ ಅಂತ.
ಏನಂತ? ಹ್ಮ್
ಅಷ್ಟೇ ನಿಮ್ಮದೇ ಆಗುತ್ತಲ್ವ,
ಸೊ 3 ಜನ ಮಕ್ಳಿಗೂ ಅವ್ರವ್ರ ದಾರಿ ತೋರಿಸ್ಬಿಟ್ಟು ನೀವು 1 BHK 2 BHK ಇರ್ತೀರಾ, ಲೀಸ್ ಅಮೌಂಟಲ್ಲಿ ಸ್ವಲ್ಪ ದುಡ್ಡು ಬಿಡಿಸ್ಕೊಂಡು ಸಾಲ ತೀರಿಸ್ತೀರಾ
ಸಾಕು ಅಷ್ಟೇ. ಸುಮ್ಮನೆ ಟೆನ್ಷನ್ ತಗೋಬಾರ್ದು, ಸಾಲ ಸಾಲ ಸಾಲ, ಬಡ್ಡಿ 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 ಅಂತ.
ಓಕೆ ಮಮ್ಮಿ, thank you. ನೀವು ಜಾಸ್ತಿ ಟೆನ್ಷನ್ ತಗೋಬೇಡಿ, ನಿಮ್ಮ ಹೆಣ್ಮಕ್ಳು ಇದ್ದಾರೆ.
Okay, thank you. ಗಂಡು ಮಕ್ಕಳು ಗಂಡು ಮಕ್ಕಳು
ಹಾಂ, ಗಂಡ್ಮಕ್ಳು ಯಾರು? ಅಳಿ ಮೈಂದಿರಾ?
ಹೆಣ್ಣು. ಹ್ಞೂ
ಅದು ಗಂಡ್ಮಕ್ಳು ಬಾಯಲ್ಲಿ ಬರ್ತಾನೆ ಇಲ್ವಲ್ಲ, ಹೋಗ್ಲಿ.
ಏನಂತ? ಹಾಂ ಹಾಂ ಹಾಂ
ಅತ್ತೆ ಅವ್ರಿಗೆ, ಅತ್ತೆ ಟೆನ್ಷನ್ ತಗೋಬೇಡಿ, ನಾವು ಅಳಿ ಮೈಂದಿರು ಗಂಡ್ಮಕ್ಳು ತರ ಇದೀವಿ ಅಂತ.
ಆ ಮನೆ ಕಡೆ ನಾನೇ ಕಾರಣ ಅಲ್ಲಿ.
ಫ್ರೆಂಡ್ಸ್, ಅರುಣಪ್ಪನೇ ಕಾರಣ 50 ಲಕ್ಷ ಕೊಟ್ಬಿಟ್ಟಿದ್ದಾರೆ ಮನೆ ಕಟ್ಟಿ ಅಂತ. ಇಲ್ಲ, ಆಕ್ಚುಲಿ ಏನ್ ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ಮನೆ ಕಟ್ಟಕ್ಕೆ ದುಡ್ಡು ಅರುಣ್ ಹೇಳ್ದಂಗೆ ಬಂದ್ಬಿಡುತ್ತೆ. ನಮ್ಮಮ್ಮ ಹೇಳ್ದಂಗೆ ಚೀಟಿ ಅಂತೆ, ಗೋಲ್ಡ್ ಅಂತೆ, ಸಾಲ ಅಂತೆ, ಒಂದು ಪ್ರಾಪರ್ಟಿ ಇದ್ರೆ ಅದನ್ನ ಮಾರು ಅಂತೆ, ಆಮೇಲೆ ನಾವು ಹೆಂಗೋ ಮನೆ ಕಟ್ಬೋದು. ಬಟ್ ಆ ಮನೆ ಕಟ್ಟಕ್ಕೆ ಅಂತ ಒಂದು ಸಪೋರ್ಟ್ ಬೇಕಲ್ಲ, ಮಾರಲ್ ಸಪೋರ್ಟ್ ಆಗಿರ್ಲಿ, ಓಡಾಡೋದಾಗಿರ್ಲಿ, ಅದು ಖಂಡಿತವಾಗ್ಲೂ ನಮ್ಮ ಊರಿನ ಜನ ಅಂತ ಆಬ್ವಿಯಸ್ ಇದ್ದೇ ಇದ್ರು. ಬಟ್ ನಮ್ಮ ಮನೇಲಿ ಅರುಣೇ ಆಗಿರ್ಲಿ, ಜೀಜುನೇ ಆಗಿರ್ಲಿ, ಎಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅಲ್ವಾ ಮಮ್ಮಿ?
ಹೌದು, ಸತ್ಯ.
ಹಾಂ
ಡ್ಯಾಡಿ ರಾತ್ರಿ ಬತ್ತು ಬಾಗಿಲು ತೆಗ್ದೆ ಬಂದು ಮಲಿಕೊಂಬಿಟ್ಟೆ, ಮಾತೆಲ್ಲ ತೆಗ್ದಿಟ್ಟು.
ಹಾಂ
ಆಮೇಲೆ ಇಷ್ಟೋ ಹೊತ್ತಿನ ಅಯ್ಯೋ ಬೆಳಕರ್ದ್ಬಿಟ್ಟದಾಗಲೇ ಅಂದ್ಬಿಟ್ಟು ಎದ್ದಿಂಗೆ ಬಂದು ಆ ಕಡೆಗೆ ನೋಡ್ತೀನಿ, ಇನ್ನು ಕತ್ಲೆ ಕತ್ಲೆ.
ಹಾಂ ಹಾಂ
ಓ ತಡಿ, ಇಷ್ಟೊಂದು ಲೇಟ್ ಆಗ್ಬಿಟ್ಟದ ಅಂತ ಎದ್ದು ಈ ಕಡೆಗೆ ಹೋದ್ರೆ ಡ್ಯಾಡಿ ಆಗ ಬತ್ತೈತೆ ಮನೆ ಕಡೆಗೆ. ಏನು 4 ಗಂಟೆ ರಾತ್ರಿಗೆ ಬಂದೈತೇನಪ್ಪ ಮನೆ ಕಡೆಗೆ, ಅಲ್ಲೇ ಸೋಫಾ ಮೇಲೆ ಮನೆಗೆ ಬಿಟ್ಟಿದ್ದೇನೆ.
ಹೌದು. ನಾನು ಡ್ಯಾಡಿ ಫೋನ್ ಮಾಡಿ ಹೇಳ್ತು ನನಗೆ ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ನೈಟ್ ಅವ್ನು 12 ಗಂಟೆಗೆಲ್ಲ, 12 ಗಂಟೆ 12:15 ಆಗಿತ್ತು, ಏನು ಊಟ ಅಂತ. ನಾನು ಡ್ಯಾಡಿ ಊಟ ದೋಸೆ ತಿಂತಿದ್ವಲ್ಲ ಅಂತ ಅನ್ಕೊಂಡೆ. ಇಲ್ಲ ಚಪಾತಿ ಮಾಡ್ತೀಯ ಅಂತ ಕೇಳ್ತು. ಸರಿ ಮಾಡ್ತೀನಿ ಡ್ಯಾಡಿ ಅಂದೆ. ಚಪಾತಿಗೆ ಏನು ಅಂತ ಕೇಳಿದ್ರು, ಬಾಳೆನಿದೆ ಅಂತ ಅಂದೆ. ಬಾಳೆನಾ ಅಂತ ಅಂತ ಸರಿ ಮತ್ತೆ ಹೋದೆ. ಏನಪ್ಪ ಮಾಡ್ಲಿ ಇವಾಗ ನೈಟ್ 12 ಗಂಟೆಗೆ ಅಂತ. ಪಲ್ಯ ಆಯಿತು, ಪಲ್ಯ ಬಿಸಿ ಮಾಡಿ ಚಪಾತಿ ಬಿಸಿ ಬಿಸಿ ಚಪಾತಿ ಮಾಡಿ ಒಂದು ತಟ್ಟೆನೂ ಇಟ್ಟು ಬಂದೆ, ಮಲ್ಕೊಂಡೆ.
ಡ್ಯಾಡಿ 3 ಗಂಟೆಗೋ 4 ಗಂಟೆಗೋ ಬಂದೈತೆ ಮನೆ ಕಡೆಗೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಡ್ಶೀಟ್ ಯಾವುದು, ಬೆಡ್ಶೀಟ್ದು ದಿಂಬು ಯಾವುದು, ಲಿಟ್ರಲಿ ಎಲ್ಲ ಫುಲ್ ಕಲರ್ ಕಲರ್ ಆಗಿದೆ. ಇಲ್ಲಿ ಇದೊಂದು ಮಾತ್ರ ಮ್ಯಾಚ್ ಆಗ್ತಿದೆ. ಬಟ್ ಇದ್ರ ಮೇಲೆ ಎಲ್ಲ ಮಕ್ಕಳು ಬಂದು ಕಾಫಿ ಚೆಲ್ಲಿದ್ದಾರೆ ನೋಡಿ. ಆ ಕರೆ ಎಷ್ಟು ತೊಳೆದ್ರೂ ಹೋಗ್ತಾನೆ ಇಲ್ಲ. ಯಾರನ್ನ ಗೆಸ್ಟ್ ಬಂದು ಇವ್ರು ಕವರ್ನ ತೊಳೆದೇ ಇಲ್ಲ ಥರ ಫೀಲ್ ಆಗುತ್ತೆ. ಎನಿವೇಸ್, ಏನೂ ಮಾಡೋಕ್ಕಾಗಲ್ಲ. ಬಟ್ಟೆಯಲ್ಲಿ ತೊಳಿತಾ ಇದ್ದಾರೆ. ಆ್ಯಂಡ್ ಬನ್ನಿ ಹೋಗೋಣ ಹೋಗೋಣ ಹೋಗೋಣ. ಟೀ ಅಲ್ಲಿ
ಇಲ್ಲೇ ಮಾಡಿಸ್ಲಿತ್ತು, ಸ್ನಾನ ಮಾಡ್ತಾ ಧರ್ಮಸ್ಥಳಕ್ಕೆ ಹೋಗ್ಕಾಯ್ತದ,
ಅದೇ ಧರ್ಮಸ್ಥಳದಲ್ಲಿ ಮಾಡಿಸು ಅಂತಿದ್ಯಾ?
ಇಲ್ಲಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಇವತ್ತು ಸಾಯಂಕಾಲ,
ಹ್ಮ್
ಇವತ್ತು ಸಾಯಂಕಾಲ. ಇವಾಗ ಎಣ್ಣೆ ಹಚ್ಬೇಕು.
ಅಲ್ಲಿ ಆಮೇಲೆ ಮಂಡೆ ಕೊಟ್ಬಿಡ್ತಾನೆ, ಆಮೇಲೆ ಸ್ನಾನ ಮಾಡ್ತಾರೆ.
ಇದಾಗೋ ನಿಮಿಷ ಎಣ್ಣೆನೇ ಫುಲ್ ಗಟ್ಟಿ ಆಗ್ಬಿಟ್ಟೈತೆ. ಧರ್ಮಸ್ಥಳದ ಎಣ್ಣೆ ಇದು ಕೂಡ.
ನಾನು ಅದಕ್ಕೇನೆ ಗ್ಯಾಸ್ ಹಚ್ಚಿರ್ಲಿಲ್ಲ.
ಅಲ್ಲ, ಇದು ಬಿಸಿ ಮಾಡ್ಕೊಳ್ಳೇಬೇಕು, ಬೀಳಲ್ಲ ಇಲ್ಲ ಬೆಣ್ಣೆ ಆಗಬೇಕು.
ಸ್ವಲ್ಪ ಐತೆ.
ತಡಿ ತಡಿ, ಒಂದು 2 ನಿಮಿಷ.
ಇಷ್ಟೇ ಎಷ್ಟು ಕೊಟ್ಟಿದ್ಯಲ್ಲಮ್ಮ ಎಣ್ಣೆ?
ಅಯ್ಯೋ, ಅದನ್ನೇ ಹಚ್ಚು. ಬಿಸಿ ಇದ್ದು ಅದಕ್ಕೂ ಅದೇ ಬರ್ತೀನಿ.
ಇಷ್ಟೇ ಸಾಕ ಎಣ್ಣೆ?